ಸಾಯಂಕಾಲ ಆಲೆ ಐದು ಗಂಟೆ ಆತು, ಇನ್ನ ಕಾಪಿ ಕೊಡ್ಲಿಲ್ಲ. ಇನ್ನ ಯಾವಾಗ ಕೊಡ್ತಾಳು? ರಾತ್ರಿ ಕುಣ್ಬೇಕಾದ್ರೆ ಕೊಡ್ತಾಳೇನೋ ಎಂಟು ಗಂಟೆಗೆ ಒಂದೇ ಸಲನ ಕಾಪಿ ಊಟ ಎಲ್ಲನ. ಹಾ, ಅದೇನ್ ಮಾಡ್ತಾಳೋ ಏನ್ ಕಚ್ಚಿ ಏನಾನ ಕೇಳಿದ್ರೆ ಆ ಕೆಲಸ ಐತಿ ಈ ಕೆಲಸ ಐತಿ ಅಂತ ಹೇಳ್ತಾಳೆ ನನಗೇನೆ. ಹಾ, ಎದುರುತ್ರ ಕೊಡ್ತಾಳೆ. ಅತ್ತೆ ಎಂಬುದು ಒಂದ್ ಸ್ವಲ್ಪನೂ ಮರ್ಯಾದೆ ಇಲ್ಲ ಇವಳಿಗೆ. ಹಾ, ಎಲ್ಲಿ ಹಾಳಾಗೋದ್ಲ ಈ ಮೂದೇವಿ. ಏನೇ ಏ ಶ್ರೀದೇವಿ, ಏನೇ ಮಾಡ್ತಾ ಇದ್ಯಾ? ಹಾ, ಅಲ್ಲ ನಾಲ್ಕೂವರೆಯಿಂದ ಐದು ಗಂಟೆ ಒಳಗೆ ನನಗೆ ಕಾಪಿ ಕುಡಿಯೋ ಅಭ್ಯಾಸ ಐತೆ ಅಂತ ನಿನಗೆ ಗೊತ್ತಿಲ್ವೇನೆ? ಯಾಕೆ ಐದು ಗಂಟೆ ಆದ್ರೂ ಕಾಪಿ ತಂದು ಕೊಟ್ಟಿಲ್ಲ, ಇನ್ನ ಏನೇ ಮಾಡ್ತಾ ಇದ್ಯಾ? ಹಾ ನೋಡು, ನಾನೇನ ಮಾತಾಡ್ಸಿರೆ ಮಾತಾಡ್ತಾಳೇನೋ, ಏನೋ ಕಿವೆ ಕೇಳಿಸಲ್ವೇನೋ ಅಮ್ಮಂಗಿರ್ತಾಳೆ. ಏ ಶ್ರೀದೇವಿ, ಕಿವಿಡಿ ಬಾರೆ ಇಲ್ಲಿ. ಯಾಕತ್ತೆ ಯಾಕಂಗೆ ಅಳ್ಸ್ಕೊಂತ ಇದ್ದೀರಾ? ಹಾ, ನಾನು ನೆಲ ಒರೆಸ್ತಾ ಇದ್ದೀನಿ, ಸಾಯಂಕಾಲಕ್ಕೆ ಪೂಜೆ ಮಾಡ್ಬೇಕಲ್ಲ, ನಿಮ್ಮ ಮಗ ಬಂದು ಪೂಜೆ ಮಾಡ್ತಾರಂತೆ, ಎಲ್ಲ ನೆಲ ಎಲ್ಲ ಒರೆಸ್ಬಿಡು ಬೇಗ ಅಂತ ಹೇಳಿದ್ರು, ಅದಕ್ಕೆ ನೆಲ ಒರೆಸ್ತಾ ಇದ್ದೀನಿ, ಇರ್ರಿ ಒಂದ್ ಸ್ವಲ್ಪ ಹೊತ್ತು. ಯಾಕೆ ಏನ್ ಕರ್ತಿದ್ದು? ಮತ್ತಿನ್ನೇನೆ, ಅಲ್ಲ ಐದು ಗಂಟೆ ಆದ್ರೂ ಇನ್ನ ಕಾಪಿ ಕೊಡ್ಲಿಲ್ವಲ್ಲಿ? ಎದ್ದಾಗ ನೋಡಿದ್ರೆ ಹತ್ತು ಗಂಟೆ ಗುಂಡೆ ಇದೀವಿ, ಈಗ ನೋಡಿದ್ರೆ ಐದು ಗಂಟೆ ಆದ್ರೂ ಕಾಪಿ ಇಲ್ಲ. ಹಾ, ಅಯ್ಯೋ ಅತ್ತೆ, ಹಾಲು ಖಾಲಿ ಆಗ್ಬಿಟ್ಟೈತೆ, ಇಲ್ದಿದ್ರೆ ಇಷ್ಟೊತ್ತಿಗೆ ಕಾಪಿ ಕಾಸ್ತಿರ್ಲಿಲ್ವಾ? ಹೋಗಿ ಹಾಲನ್ನ ವಹಿಸ್ಕೊಬರ್ರಿ. ಹಾಲು ವಹಿಸ್ಕೊಂಬಂದ್ರೆ ನಾನು ಕಾಪಿ ಕಾಸು ಕೊಡ್ತೀನಿ. ಹ್ಮ್, ನಾನು ಹಂಗೆ ನೆಲ ಎಲ್ಲ ಒರೆಸ್ಬಿಡ್ತೀನಿ ನೀವು ಹಾಲು ತರೋ ವರ್ಷಲ್ಲಿ. ಏನು, ನಾನು ಹಾಲು ತಂದು ಕೊಟ್ಟ ನೀನ್ ಕಾಪಿ ಕಾಸ್ತೀಯಾ? ಹಾ, ಹೋಗಿ ಸುಮ್ಮನೆ ಹಾಲು ತಂದು ಕಾಪಿ ಕಾಸಾಗ ಹೋಗಿ. ಅಯ್ಯೋ ಅತ್ತೆ, ಇಷ್ಟಕ್ಕೆ ಯಾಕೆ ಇಷ್ಟೊಂದು ರೇಗಾಡ್ತಾ ಇದ್ದೀರಾ? ನಾನು ನೆಲ ಒರೆಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ. ಹಾ, ದೇವ್ರ ಮನೆ ಎಲ್ಲನ ಅಚ್ಕಟ್ ಮಾಡು ಅಂತ ಹೇಳಿ ನಿಮ್ಮ ಮಗ ಹೇಳೋಗಿದ್ದಾರೆ, ಈಗ ಬರ್ತಾರೆ ಹೊಲ್ತಕ್ಕೆ ಹೋಗಿರೋರು, ಅದಕ್ಕೆ ದೇವ್ರ ಮನೆ ಎಲ್ಲ ಅಚ್ಕಟ್ ಮಾಡ್ತಾ ಇದ್ದೀನಿ. ಹಾಲ್ ತಂದ್ರೆ ಅಷ್ಟೊತ್ತಿಗೆ ಮಾವನು ಬರ್ತಾರೆ, ಅವರು ಬರ್ತಾರೆ, ಅಜ್ಜಿನೂ ಎಲ್ಲ ಹೋಗೈತೆ ಇಲ್ಲೆಲ್ಲನೂ, ಅವರು ಬಂದ್ಬಿಡ್ತಾರೆ. ಅವಾಗ ಎಲ್ಲರೂ ಒಟ್ಟಿಗೆನೆ ಕಾಫಿ ಕುಡಿಬೋದಲ್ಲ, ನಿಮ್ಮ ಒಬ್ರಿಗೇನೆ ಕಾಸು ಬಿಟ್ರೆ ಮತ್ತೆ ಅವ್ರು ಬಂದ ಮತ್ತೆ ಕಾಸು ಬೇಕಾಗುತ್ತೆ. ಹಾ, ಕಾಸು ಕೊಡಿ, ನನ್ನೊಬ್ಳಿಗೆ ಇವಾಗ ಕಾಸು ಕೊಡು, ಅವ್ರು ಬಂದ್ಮೇಲೆ ತಿರ್ಗಾ ಇನ್ನೊಂದ್ಸಲ ಕಾಸು ಏನಾಗುತ್ತೆ? ನಿಮ್ಮ ಅಪ್ಪನ ಮನೆ ಗಂಟೆ ಏನಾದ್ರು ಕಳ್ಕೊಂತೀಯ ಕಾಸು ಕೊಡಕ್ಕೆ? ಹಾ, ಹೋಗು ಕಾಸಾಗ ಹೋಗಿ. ನನಗೆ ನನಗೆ ಒಬ್ಳಿಗೆ ಇವಾಗ ಕಾಸು ಒಂದ್ ಸ್ವಲ್ಪ ಹಾಲು ಜಾಸ್ತಿ ಹಾಕಿ ತಂದು ಆಮೇಲೆ ಅವ್ರು ಬಂದ್ಮೇಲೆ ಕಾಸ್ಕೊಂಡು ಅವರಿಗೆಲ್ಲ ಕೊಡುವೆ ಅಂತಿ. ನನಗೆ ಇವಾಗ ಕಾಫಿ ಕುಡಿಯಂಗಾಗೈತಿ. ಇದೇನತ್ತೆ ನೀವು ಒಬ್ಬೊಬ್ರಿಗೆ ಕಾಸಕ್ಕಾಗುತ್ತಾ? ಆ ಹಾಲ್ ಬೇರೆ ಇಲ್ಲ, ನಾನೇ ಹೋಗಿ ಹಾಲು ತರಬೇಕು. ಒಬ್ಬೊಬ್ರಿಗೆ ಎಲ್ಲ ನಾ ಕಾಸ್ಕೊಂಡ್ ಕೂತ್ಕೊಂಡ್ರೆ ಬೆಳಗ್ಗೆ ಸಾಯಂಕಾಲ ತನಕ ನನಗೆ ಅಡುಗೆ ಮಾಡೋದು, ಕಾಫಿ ಕಾಸೋದು, ಮುಸ್ರೆ ತೊಳೆಯೋದೇ ಆಗುತ್ತೆ. ಹಾ, ನಾನೊಂದ್ ಸ್ವಲ್ಪ ಹೊತ್ತು ಆರಾಮ ಕುತ್ಕೊಂಬೋದೇ ಬೇಡವಾ? ಬೆಳಗ್ಗೆಯಿಂದ ಒಂದೇ ಸಮಕ್ಕೆ ಮಾಡಿದೀನಿ, ಇವತ್ತು ಬೇರೆ ವಾರ ಪೂಜೆ ಮಾಡ್ಬೇಕು ಅಂತಾನ. ಹಾ, ನೆಲ ಬೇರೆ ಒರ್ಸಿಲ್ಲ, ಅದಕ್ಕೆ ಇವಾಗ ಎಲ್ಲ ಬೇಗ ಬೇಗ ಒರ್ಸೋಣ ಅಂತೇಳಿ ಒರ್ಸ್ಕೊಂಬತ್ತಾ ಇದೀನಿ ಒಳಗಿಂದನ. ನೀವು ನೋಡಿದ್ರೆ ಕಾಫಿ ಕಾಸು ಅಂತ ಹೇಳ್ತಾ ಇದ್ದೀರಾ, ಹಾಲ್ ಬೇರೆ ಇಲ್ಲ, ಹಾಲ್ ತಗೊಂಬನ್ನಿ ಅಂದ್ರೆ ಅದನ್ನೂ ಆಗಲ್ಲ. ಯಾಕೆ ಕೂತ್ಕೊಂತೀಯಾ? ಆ, ನೀನ್ ಇಲ್ಲಿ ನನ್ನ ಮಗನ್ ಮದ್ವೆ ಆಗಿ ಬಂದಿರೋದು ಕುಕ್ಕೊಂಡು ಮಹಾರಾಣಿ ತರ ಮೆರಿಯಕಲ್ಲಮ್ಮ. ನಾನು ಹೇಳಿದ ಕೆಲಸ ಎಲ್ಲ ನಾನ್ ಮಾಡ್ಕೊಂಡು ಹೋಗ್ಬೇಕು, ಅದಕ್ಕೆ ಮತ್ತೆ ನಾನು ಸುಮ್ಮನಿರೋದು. ನಾನು ಹೇಳಿದ್ದೆಲ್ಲ ಮಾಡ್ತೀಯಾ ಅಂತಾನ. ಹಾ, ನೀನ್ ಹಿಂಗೆಲ್ಲ ದೌಲತ್ ಮಾಡಿದ್ರೆ ಏನೂ ಇಲ್ಲ, ತವ್ರ ಮನೆಗೆ ಓಡಿಸ್ಬಿಡ್ತೀನಿ. ಹಾ, ಗೊತ್ತಾಯ್ತಾನೆ ನಾನು ಎಂತೋಳು ಅಂತಾನ. ನಿಮ್ಮ ಅಮ್ಮನ ಕೇಳು ರಂಗಿನ. ಅತ್ತೆ ಬಾಯಿ ಮುಚ್ಚ್ರಿ, ನಮ್ಮ ಅಮ್ಮನ ರಂಗಿ ಗಿಂಗಿ ಅಂತ ಮಾತಾಡ್ಸಿದ್ರೆ ನಾನೇನ್ ಸುಮ್ಮನಿರಲ್ಲ ನೋಡಿ. ಹಾ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸೋದ್ ಕಲ್ಕೊಡ್ರಿ. ಅಯ್ಯೋ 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 ಅಯ್ಯೋ, ಏನೇ ಅತ್ತೆ ಎಂಬುದು ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ ಹಿಂಗ್ ನನ್ನ ಮೇಲೆ ದಬ್ಬಾಯಿಸ್ತಾ ಇದ್ಯಾ? ಹಾ, ನಾನು ಹಂಗೆ ಕಣೆ ಮಾತಾಡ್ಸೋದು ನಿಮ್ಮ ಅಮ್ಮನ. ಏ ನಿಮ್ಮ ಅಮ್ಮ ಏನು ಇವ ಇವಾಗಲ್ಲ ನನಗೆ ಗೊತ್ತಿರೋದು, ನಾನು ಮದ್ವೆ ಆಗೋದಕ್ಕೂ ಮುಂಚೆಯಿಂದನೂ ನಿಮ್ಮ ನಮ್ಮೂರಾಗ ಇದ್ದಾಳೆ, ನಮ್ಮ ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬರ್ತಾ ಇದ್ಲು. ಅವಾಗ್ಲೂ ನಿಮ್ಮ ಅಮ್ಮನ ರಂಗಿ ಅಂತಾನೆ ಮಾತಾಡ್ತಾ ಇದ್ದಿದ್ದು, ಈಗಲೂ ಹಂಗೆ ಮಾತಾಡ್ಸೋದು. ನೀನು ಈ ಮನೆಗೆ ಸೊಸೆಯಾಗಿ ಬಂದ ತಕ್ಷಣ ನಾನೇನು ನಿಮ್ಮ ಅಮ್ಮಗೆ ಮರ್ಯಾದೆ ಕೊಡ್ತೀನಿ ಅಂತ ತಿಳ್ಕೊಂಬಕ್ ಹೋಗ್ಬೇಡ. ಹಾ, ನೋಡತ್ತೆ, ನಮ್ಮ ಅಮ್ಮನ ಬಗ್ಗೆ ಈ ತರ ಎಲ್ಲ ಮಾತಾಡ್ಬೇಡ್ರಿ. ಅವರು ಈ ಮನೆಗೆ ನೆಂಟ್ರು, ಏನ್ ಕೊಟ್ಟಿರೋ ನೆಂಟ್ರು ಅವರು, ಬೀಗ್ರು ನಿಮಗೆ. ಅವ್ರ ಬಗ್ಗೆನೇ ಈ ತರ ಎಲ್ಲ ಮಾತಾಡೋದು ಸರಿ ಕಾಣಲ್ಲ. ಅದು ನನ್ನ ಎದುರಿಗೇನೆ ಈ ತರ ಎಲ್ಲ ಮಾತಾಡ್ತಿರಲ್ಲ ಮರ್ಯಾದೆ ಇಲ್ದಲೇನೆ. ನಾನು ನಿಮ್ಮನ್ನ ಮರ್ಯಾದೆ ಕೊಡ್ದಲೆ ಮಾತಾಡಿದ್ರೆ ನಿಮ್ಮ ಮಗುಗೆ ಸಿಟ್ಟು ಬರಲ್ವಾ? ಹಾ, ಏ ನಾನು ಗಂಡಿನ ತಾಯಿ ಕಣೆ, ನನಗೆ ಯಾರಾದ್ರೂ ಏನಾನ ಅಂದ್ರೆ ಏನು ಇಲ್ಲ ಗ್ರಾಚಾರ ಬಿಡಿಸ್ತಾನೆ ನಮ್ಮ ನಮ್ಮ ನನ್ನ ಮಗ. ಹಾ, ನನಗೆ ಮರ್ಯಾದೆ ಕೊಡ್ಲೇಬೇಕು ನೀನು.
ಅಮ್ಮ ಬಾಯಿ ಮುಚ್ಚಮ್ಮ ಸಾಕು. ಅಲ್ಲ ಎಷ್ಟು ಮಾತಾಡ್ತೀಯ ನೀನು? ಹಾಂ, ಅಲ್ಲ ಯಾರಾದರೂ ಆಗ್ಲಿ ಹೇಳು, ಅವರು ನನಗೆ ಹೆಣ್ಣು ಕೊಡ್ತಾ ಅತ್ತೆ ಅಂಥವ್ರ ಬಗ್ಗೆ ನೀನು ಹಿಂಗೆಲ್ಲನ ಹಗುರವಾಗಿ ಮಾತಾಡೋದು ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳು? ಹೆಣ್ಣಾನ ಆಗಲಿ ಗಂಡಾದ್ರೂ ಆಗ್ಲಿ ಹೇಳು, ಮರ್ಯಾದೆ ಕೊಡೋದು ನಮ್ಮ ಧರ್ಮ. ನಮ್ಮ ಅಲ್ದಾಗೆ ಕೂಲಿ ಕೆಲ್ಸಕ್ಕೆ ಬರ್ತಾರೆ ಅಂತ ಹೇಳಿ ಅವ್ರನ್ನ ಬಾಯಿಗೆ ಬಂದಂಗೆ ಮಾತಾಡೋಕ್ಕಾಗುತ್ತಾ? ಅವರು ಮನುಷ್ಯನೇ, ಸರಿಯಾಗಿ ಮಾತಾಡ್ಸೋದು ಕಲ್ತ್ಕೋಬೇಕು ಮೊದಲು. ಏನಮ್ಮ ನೀನು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಹಾಂ, ಏನಮ್ಮ ಅದು ನಿನ್ನ ಮಾತು? ಹಾಂ, ಅಲ್ಲ ಸೊಸೆ ಎಂಬುದು ಸ್ವಲ್ಪನೂ ನಿನಗೆ ಗೌರವನೇ ಇಲ್ವಲ್ಲ? ನೀನು ಹೆಂಗೆ ನಿನಗೆ ಗೌರವ ಕೊಡಬೇಕು? ಸೊಸೆ ಸೊಸೆ ಅವ್ರ ತವ್ರ ಮನೆಯವರು ಅಂತ ಬಯಸ್ತೀಯೋ ಅವಳು ಅದೇ ಥರ ಬಯಸ್ತಾಳೆ ತಾನೆ? ಹಾಂ, ಅವಳ ಮುಂದೆನೆ ನೀನು ಅವ್ರ ಅಮ್ಮನ್ನ ಈ ಥರ ಎಲ್ಲ ಮಾತಾಡ್ಬೋದಾ? ಹಾಂ ಹೇಳು
ಅಂದ್ರೆ ಏನು? ಅಲ್ಲ, ನಾನು ಮುಂಚೆಯಿಂದನೂ ಅವರಮ್ಮಯ್ಯನ ಹಂಗೆ ಕಣೆ ಕರೆಯೋದು. ನಾವು ಸಾಹುಕಾರ ಮನೆ ಹೆಣ್ಣು, ನಾನು ನಮ್ಮನೆ ನಮ್ಮೊಲ್ದಕ್ಕೆ ಕೂಲಿ ಬರೋಳು ಅವರಮ್ಮಯ್ಯ. ಅದಕ್ಕೆ ಅವಾಗಿಂದ ರಂಗಿ ರಂಗಿ ಅಂತ ಕರೆದೆ ರೂಢಿ, ಅದಕ್ಕೆ ಇವಾಗ್ಲೂ ಹಂಗೆ ಮಾತಾಡಿಸ್ತೀನಿ. ಏನ್ ತಪ್ಪೈತೆ ಅದ್ರಾಗೆ? ಹಾ, ಅಲ್ಲ ನೀನು ಅವಳ ಮಗಳನ್ನ ಮದ್ವೆ ಆದ ತಕ್ಷಣ ಗೌರವ ಕೊಡ್ಬೇಕು, ಬೆಲೆ ಕೊಟ್ಟು ಮಾತಾಡ್ಸ್ಬೇಕು ಅಂತ ಏನು ಇಲ್ವಲ್ಲ? ಹಾ
ಅಮ್ಮ, ಅವರು ನಿಮ್ಮ ಹೊಲ್ದಾಗ ಕೂಲಿನಾದ್ರೂ ಬರಲಿ ಅಥವಾ ಈ ಮನೆ ಕೆಲಸನಾದ್ರೂ ಮಾಡಲಿ, ಅವ್ರನ್ನ ಗೌರವದಿಂದ ಮಾತಾಡ್ಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ಆದರೆ ನೀನು ಅವಾಗ ಮಾತಾಡ್ಸ್ತಾ ಇಲ್ಲ, ಅದು ನಮಗೆ ಬೇಕಾಗಿಲ್ಲ. ನಾವು ಅವಾಗ ಇರಲೂ ಇಲ್ಲ ನಿನ್ಗೆ ಹೇಳಕ್ಕೆ. ಈಗ ನಾನು ಇದೀನಿ ತಾನೆ, ಅವರು ನಮ್ಮ ಅತ್ತೆ, ನೀನು ಅವ್ರಿಗನ್ನ ಗೌರವ ಕೊಟ್ಟೆ ಮಾತಾಡಿಸ್ಬೇಕು. ಹ್ಞೂ
ಓಹೋ, ಏನು ಎಂತಿ ಮಾತು ಕೇಳ್ಕೊಂಡು ನನಗೆ ಬುದ್ಧಿ ಹೇಳಕ್ ಬರ್ತಾ ಇದೀಯಾ? ಯಾರನ್ನ ಹೆಂಗ್ ಮಾತಾಡ್ಸ್ಬೇಕು ಅಂತಾನ? ಹಾ, ಅಲ್ಲ ಓಡಾಗಿ ಮದ್ವೆ ಆಗಿ ಬಂದಿದ್ಯಾ, ಇವಳನ್ನ ಕರ್ಕೊಂಡ್ ಬಂದಿದ್ಯಾ ಅಂತದ್ರಾಗೆ ಮನೆಗೆ ಬಿಟ್ಕೊಂಡಿದೀನಿ. ಈಗ ಇಲ್ದೇ ಇರೋದೆಲ್ಲ ಚಾಡಿ ಚಿಚ್ಚೋಳ ನಿನಗೆ, ನನಗೆ ಹೇಳ್ಕೊಡು ಅಂತಾನ? ಹೇಳು ಬುದ್ಧಿ ಆದ ಹೇಳು ನಿಮ್ಮ ಅಮ್ಮಗೆ ಅಂತಾನ? ಅತ್ತೆ ಸುಮ್ ಸುಮ್ನೆನೆ ನನ್ನ ಮೇಲೆ ಗೂಬೆ ಕೂರಿಸ್ಬೇಡ್ರಿ. ನಿಮ್ಮ ಮಗನೇ ಮಾತಾಡ್ತಾ ಇರೋದು, ನೀ ಮಾತಾಡಿರೋದೆಲ್ಲ ಕೇಳಿಸ್ಕೊಂಡು. ಹಾ ಗೊತ್ತು ಗೊತ್ತು, ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದೀಯ ಅಂತ ಗೊತ್ತು ಕಣೆ. ಹಾ, ನನ್ನ ಮನೆ ಬಿಟ್ಟು ಓಡಿಸಿ ನೀನು ಈ ಯಜಮಾನಿಕೆ ಮಾಡ್ಬೇಕು ಈ ಮನೆದ ಅಂತನಾ? ಹಾ ಅಲ್ವೋ, ಐದು ಗಂಟೆ ಆತು ಇನ್ನ ಕಾಪಿ ಕಾಸು ಕೊಟ್ಟಿಲ್ಲ ನೀನ್ ಹೆಂಡ್ತಿ. ಹಾ ಅದನ್ ಕೇಳು, ಅಡ್ಗೆನೂ ಅಷ್ಟೇ ಜಲ್ ಜಲ್ ಮಾಡಲ್ಲ ಏನೂ ಇಲ್ಲ, ಸುಮ್ಮನೆ ಕುಕ್ಕೊಂಡಿರ್ತಾಳೆ. ಇಲ್ಲ ಕಣ್ರಿ, ಮನೆಗೆ ಹಾಲಿಲ್ಲ, ಹಾಲ್ ತಗೊಂಬರೋಗ್ರಿ ಕಾಪಿ ಕಾಸು ಕೊಡ್ತೀನಿ ಅಂತಂದ್ರೆ ಹಾಲ್ ತರಲ್ಲ, ನೀನೇ ಹಾಲ್ ತಂದು ನನಗೆ ಕಾಸು ಕೊಡು, ಮಿಕ್ಕಿದವ್ರಿಗೆಲ್ಲ ಆಮೇಲೆ ಬಂದಾಗ ಕಾಸು ಕೊಡು ಅಂತ ಹೇಳ್ತಾರೆ. ಅಲ್ಲ ಎರಡೆರಡು ಸಲ ನಾನು ಕಾಪಿ ಕಾಸ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸ ಮಾಡೋದ್ ಬೇಡವಾ ಹೇಳ್ರಿ? ನಾನು ಒಬ್ಬಳೇ ಇರೋದು ಈ ಮನೆಗೆ. ಇವತ್ತೇ ನೋಡಿದ್ರೆ ಏನೊಂದು ಕೆಲಸ ಮಾಡಲ್ಲ, ಒಂದ್ ನೀರ್ ತರಲ್ಲ, ಏನೂ ಇಲ್ಲ. ಬೆಳಗ್ಗೆಯಿಂದ ನನಗೂ ಸಾಕಾಗೈತಿ ಈ ಮನೆಯೆಲ್ಲ ಅಚ್ಚುಕಟ್ಟು ಮಾಡಿ. ಈಗಿನ ನಾನು ನೆಲ ಒರೆಸ್ತಾ ಇದ್ದೀನಿ. ಸಾಯಂಕಾಲ ಬಂದು ನೀವು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಈಗ ನೆಲ ಒರೆಸ್ಬಿಡೋಣ, ನೀವು ಬಂದ ತಕ್ಷಣ ಪೂಜೆ ಮಾಡಿವ್ರಂತೆ ಅಂತ ನಾನು ನೆಲ ಒರೆಸ್ತಾ ಇದ್ರೆ ನೆಲ ಒರೆಸೋದ್ ಬಿಟ್ಟು ಹಾಲ್ ತಗೊಂಬಂದು ಮೊದಲು ಕಾಪಿ ಕಾಸು ಕೊಡು ಅಂತ ಹೇಳ್ತಾರೆ ನೋಡ್ರಿ. ಬೆಳಗ್ಗೆ ನೋಡಿದ್ರೆ ನೀರಿರ್ಲಿಲ್ಲ, ನೀರೇ ನಾನೇ ತಗೊಂಬಂದು ನೀರೆಲ್ಲ ಸೇರ್ಕೊಂಡು ಆಮೇಲೆ ಅಡುಗೆ ಮಾಡಿದೀನಿ. ಅಡುಗೆ ಯಾಕೆ ಮಾಡಿಲ್ಲ ಇಷ್ಟೊತ್ತಾದ್ರು ಅಂತ ನನ್ನೇ ಬೈತಾರೆ ಬಾಯಿಗೆ ಬಂದಂಗೆ. ನಾನು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಂಗಿಲ್ವಂತೆ, ಈ ಮನೆ ಕೆಲ್ಸ ತಾಳಂತೆ ನಾನು, ಏನೇನೋ ಹೇಳ್ತಾರೆ ಇವರು.
ಏನಮ್ಮ ನೀನು? ಆ ಅಲ್ಲ ನಿನಗೇನು ಅಂತ ವಯಸ್ಸಾಗೈತಾ? ಅಜ್ಜಿನೇ ಏನಾದ್ರೂ ಕೆಲಸ ಮಾಡ್ತಿರ್ತಾರೆ, ನೀನು ಕೆಲಸ ಮಾಡ್ಕೊಡ್ಬೇಕು ತಾನೆ? ಸುಮ್ಮನೆ ಕೂತ್ಕೊಂಡಿದ್ರೆ ಅವಳೊಬ್ಳೆ ಎಲ್ಲ ಕೆಲಸ ಮಾಡಬೇಕು ಅಂದ್ರೆ ಆಗುತ್ತಾ?
ಹ್ಞೂ ಕಣೋ, ನಾನು ಅತ್ತೆ, ನಾನು ಕುಕ್ಕಮದೀನಿ. ನಾನು ಮನೆ ಕೆಲಸ ಮಾಡಕ್ಕಲ್ಲ, ಸೊಸೆ ಬಂದ್ಮೇಲೂ ಅತ್ತೆ ಮಾಡಿದ್ರೆ ಯಾರನ್ನ ಏನ್ ತಿಳ್ಕವಲ್ಲ. ಹಾ ನೋಡ, ಜಯಮ್ಮ ಸೊಸೆ ಬಂದ್ರು ಕೆಲಸ ಮಾಡ್ತಾ ಇದ್ದಾಳೆ, ಸೊಸೆಗೆ ಇವಳ ಮೇಲೆ ಒಂದಿಷ್ಟು ಗೌರವ ಬೆಲೆ ಇಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗ ಇದ್ದಾಳೆ, ಇವಳು ಕೆಲಸ ಮಾಡ್ಕೊಂಡು ಮನೆ ಕೆಲಸದಾಳ ಆಗ್ಯವಳೆ ಅಂತನ ಬೈಕೆ ಮೇಲೆ ವಾಕಪ್ಪಾಗ್ತಾಗಳರು. ಅದಕ್ಕೆ ಮತ್ತಿಗೆ ಹೇಳೋದು ನಮ್ಮತ್ತಿಗೆ ನೋಡು, ಎಲ್ಲ ಆರಾಮಾಗಿ ಕುತ್ಕೊಂಡು ವ್ಯವಹಾರ ನೋಡ್ಕೊಂಡಿರ್ತಾರೆ. ಆ ಮಲ್ಲಿನೂ ಗುಲಾಬಿನೂ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವ್ರಂತೂ ಮನೆ ಕೆಲಸದವ್ರು ಬೇಕು ಅಂತೇಳಿ ಮನೆ ಕೆಲಸದವ್ರು ಇಟ್ಕೊಂಡಿದ್ದಾರೆ, ಮಾಡ್ತಾರೆ ಇಬ್ರು ಸೇರ್ಕೊಂಡು. ಇಲ್ಲಿ ನಾನು ಒಬ್ಳೇನೆ, ಎಷ್ಟು ಅಂತ ಮಾಡಕ್ಕಾಗುತ್ತೆ? ಏನೇ ಜಯಮ್ಮ, ಅಲ್ಲ ಸೊಸೆ ಕೂಟೆ ಒಳ್ಳೆ ಶತ್ರು ಜೊತೆ ಜಗಳಕ್ಕೆ ಹೋದಂಗೆ ಹೋಗ್ತೀಯಲ್ಲಿ ಎದ್ದಾಕ ಬೈನಾಗನ. ಹಾ ಎದ್ದು ಕೆಲಸ ಮಾಡು ನೀನು, ಸ್ವಲ್ಪ ಮೈ ಬಗ್ಸಿ. ಹಾ ಕುಕ್ಕೊಂಡಿದ್ರೆ ಇಲ್ಲದ ಕಾಯಿಲೆಗಳು ಅಂಟ್ಕೊಂತವೆ, ಯಾವಾಗ್ಲೂ ಕುಕ್ಕಂಡೇ ಇರ್ತೀಯ, ಇಲ್ಲಾಂದ್ರೆ ಯಾರ ಮಂತಕನ ಹೋಗಿ ಸುಮ್ಮನೆ ಮಾತಾಡ್ತಿರ್ತೀಯ. ನನ್ನ ಸೊಸೆ ಹಂಗೆ, ನನ್ನ ಸೊಸೆ ಹಿಂಗೆ, ನಮ್ಮ ಅತ್ತಿ ಹಿಂಗೆ ಅಂತನ ಬರೇ ಚಾಡಿ ಅಳ್ಕೊಂಡು ಕುಕ್ಕೊಂಡಿರ್ತೀಯ. ಹಾ ಮನೆಗೆ ಬಂದ್ರೆ ಸಾಕು, ಅವಳನ್ನ ಬಾಯಿಗೆ ಬಂದಂಗೆ ಬೈತೀಯ. ಅತ್ತೆ ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ರಿ, ನಿಮ್ದು ಮುಗ್ದೈತೆ ಕಾಲ, ಇನ್ಮೇಲೆ ಏನಿದ್ರು ನಂದು, ಈ ಮನೆ ಯಜಮಾನ್ಕೆ ನಂದು, ನೀವು ಮಾತಾಡ್ಬೇಡ್ರಿ ಮಧ್ಯದಾಗೆ. ಓಹೋ, ನೀವೇನೇನು ನನ್ನ ಇಷ್ಟು ಅಷ್ಟು ಅಯ್ಯನ್ಸಿದ್ದೀರಾ, ಎಷ್ಟು ಕಾಟ ಕೊಟ್ಟಿಲ್ಲ ನನಗೆ, ಸಸ್ಯಾಗಿ ಬಂದಿದ್ಯಾ ನೀನು ಮಾಡಿ, ನಾನು ಯಾಕೆ ಮಾಡ್ಬೇಕು ಹಂಗೆ ಹಿಂಗೆ ಅಂತಾನ. ಹಾ ನಾನು ಯಾವಾಗಲೇ ನೀನು ಕಾಟ ಕೊಟ್ಟಿದ್ದೀನಿ. ಹಾ ನಿನ್ ಗಂಡ ಬರ್ಲಿ ಇರಿ, ಯಾಕ ನಿಂದು ಜಾಸ್ತಿ ಆಗ್ತೈತಿ, ಏನೋ ಬುದ್ಧಿ ಹೇಳಿದ್ರೆ ನಮ್ಮನೆ ಬಾಯಿಗೆ ಬಂದಂಗೆ ಬೈತೀಯ, ವಯಸ್ಸಾಗೈತೆ ನಿಂದಿನ್ನೇನ್ ಕಾಲ ಮುಗೀತು ಅಂತಾನ ಯಾವಾಗ್ಲೂ ಹೇಳ್ತಿರ್ತೀಯಲ್ಲ, ಏನಾನ ಒಂದ್ ಹೇಳಿರಿ. ಹಾ
ಅಮ್ಮ, ನೀನು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗು. ಹಾಂ, ಅವಳು ಮಾಡ್ತಾಳೆ. ಇಬ್ರು ಅನ್ಸರ್ಸ್ಕೊಂಡು ಮಾಡ್ಕೊಂಡ್ರೆ ಈ ಜಗಳನೇ ಇರಲ್ಲ. ಸುಮ್ಮನೆ ನಮ್ಮ ಕೆ ನಾವು ಕೆಲಸದಿಂದ ಬರೋದು, ನೀವಿಲ್ಲಿ ಜಗಳ ಮಾಡ್ಕೊಂಡು ಕುಕ್ಕಂಬೋದು. ನಮಗೆ ಯಾಕಾದ್ರೂ ಮನೆಗೆ ಬರ್ತೀವೋ ಅನ್ಸುತ್ತೆ. ನಿಮ್ಮಿಬ್ರು ಜಗಳ ನೋಡಿ ನೋಡಿ ನನಗೂ ಸಾಕಾಗೋಗೈತಿ. ಏನಾಯ್ತು ಯಾಕೋ ರವಿ? ಹಾ, ಏನ್ ಮಾಡಿಳೋ ನಿಮ್ಮಮ್ಮಯ್ಯ?
ನಿನ್ನ ಹೆಂಡತಿಗೆ ಕೆಲಸ ಮಾಡಕ್ಕಾಗಲ್ವಂತೆ, ಮೈ ಭಾರ ಅಂತೆ, ಅದಕ್ಕೆ ಸೊಸೆ ಮೇಲೆ ಆಗ್ರಹ ಆಡ್ತಾಳೆ, ಕೆಲಸ ಆಗಿಲ್ವೇ ಕಾಪಿ ತಂದ್ಕೊಡು, ಊಟ ತಂದ್ಕೊಡು ಅಂತಾನ. ಹಾ ಅದಕ್ಕೆ ನಾನು ಬುದ್ಧಿ ಹೇಳಿದ್ರೆ ನನ್ನ ಬೈತಾಳೆ, ನಿನ್ಗೇನು ವಯಸ್ಸಾಗೈತೆ ಸುಮ್ಕುಕ್ಕ, ನಿನ್ ಕಾಲ ಮುಗ್ದೋಗೈತೆ ಅಂತಾನ. ನೋಡಪ್ಪ ನಿನ್ನ ಹೆಂಡ್ತಿನ, ನೀನಾದ್ರೂ ಒಂದಿಟ್ಟು ಬುದ್ಧಿ ಹೇಳು. ಎಲ್ಲರೂ ನನಗೆ ಬುದ್ಧಿ ಹೇಳ್ರಿ. ಅಲ್ಲ ಹಾಗೆ ಇವಳೆದ್ರಿಗೆ ನಾನು ಮರ್ಯಾದೆ ತೆಗಿತಾ ಇದ್ದೀರಿ ನೀವಿಬ್ರು, ನೀವು ಮೂವರು ಸೇರ್ಕೊಂಡು. ಹಾ ಏನ್ರಿ ನೋಡು, ನಿಮ್ಮ ಅಮ್ಮ ಹೆಂಗ್ ಹೇಳುತ್ತೆ, ಅಲ್ಲ ಸೊಸೆಗೆ ಹೇಳೋದ್ ಬಿಟ್ಟು ನನಗೆ ಹೇಳುತ್ತೆ, ನಾನು ಬದುಕು ಮಾಡ್ಬೇಕಂತೆ.
ಅದ್ರಾಗ ಏನೈತೆ ಜೈ ತಪ್ಪು? ಹಾ, ಇಬ್ರು ಅನ್ಸರ್ಸ್ಕೊಂಡು ಮಾಡ್ಕೊಂಡು ಹೋದ್ರೆ ತಾನೇ ಆಗೋದು. ಸುಮ್ಮನೆ ಕೂತ್ಕೊಂಡು ಯಜಮಾನಿಕೆ ಮಾಡೋದಲ್ಲ, ಯಜಮಾನಿಕೆ ಮಾಡೋರು ಕೆಲಸ ಮಾಡಬೇಕು. ಬರೇ ಯಜಮಾನಿಕೆ ಮಾಡಿದ್ರೆ ಯಾರೂ ಸಹಿಸ್ಕೊಂಬಲ್ಲ.
ಹ್ಞೂ ನೀವುನು ಎಲ್ಲ ಅವಳ ಕಡೆಗೆ ಮಾತಾಡ್ರಿ. ಅಲ್ಲ ಗಂಡ ಆದಾನು ಎಂಟಿ ಪರವಾಗಿ ಮಾತಾಡ್ಬೇಕು ಅಂಬದೇ ಇಲ್ಲ. ನೋಡು ಇವನೇ ನಿನ್ನ ಮಗ ಹೆಂಗ್ ಮಾತಾಡ್ತಾನೆ ಎಂಟಿ ಪರವಾಗಿ, ನೀನು ಇದ್ದೀಯ ಎಲ್ಲ ಸೊಸೆ ಕಡೆಗೆ ಮಾತಾಡ್ತೀಯ. ನಿನ್ನ ಮಗನ್ ನೋಡಿ ಕಲ್ತ್ಕ ನೀನು ಒಂದಿಟ್ಟ ಎಂಟಿ ಪರವ ಇಸ್ಕೊಂಡು ಹೆಂಗ್ ಮಾತಾಡ್ಬೇಕು ಅಂತಾನ, ನೀನು ನನ್ನೇ ಬೈತೀಯಲ್ಲಪ್ಪ.
ಅಯ್ಯೋ, ಅದಕ್ಕೂ ತಪ್ಪು ತಿಳ್ಕೊಂತ ಇದೆಯಲ್ಲಿ. ಏನೋ ಅನ್ಸರ್ಸ್ಕೊಂಡು ಹೋಗ್ರಿ, ಜಗಳ ಮಾಡ್ಕೋಬೇಡ್ರಿ, ಇಬ್ರು ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ನೀನು ನನ್ನೇನೆ ಬೈತಿಯಲ್ಲಿ. ಹಾಂ, ನಾನೇ ಯಾರ ಪರವಾಗೂ ಮಾತಾಡಲ್ಲ. ಏನೋ ಮನೆಗೆ ಸುಖ ಸುಖ ಶಾಂತಿ ಇರಬೇಕು ಅಂದರೆ ಅತ್ತೆ ಸೊಸೆ ಚೆನ್ನಾಗಿರ್ಬೇಕು. ಅತ್ತೆ ಸೊಸೆ ಚೆನ್ನಾಗಿರ್ಬೇಕಂದ್ರೆ ಇಬ್ರು ಅನ್ಸರ್ಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ, ಒಬ್ಬರೇ ಮಾಡೋಕ್ಕಾಗಲ್ಲ ಎಲ್ಲ ಕೆಲಸನ.
ಸರಿ ಸರಿ, ಹ್ಮ್, ಬೇಗ ಕಾಪಿ ಕಾಸ್ಕೊಂಬರಕ್ ಹೋಗಿ.
ಕಾಪಿ ಕಾಸ ಕಾಲೆಲ್ಲಿದಾವೆ, ಹಾಲ್ ತರ ಕೇಳ್ರಿ ಅವಳಿಗೆ. ನೋಡಿ ಮಾವ, ನಾನು ನೆಲ ಒರೆಸ್ತಾ ಇದ್ದೀನಿ, ಹಾಲ್ ತಂಬರ್ರಿ, ಅಷ್ಟೊತ್ತಿಗೆ ಕಾಪಿ ಮಾಡ್ತೀನಿ ಅಂದ್ರೆ, ಹಾ ಇಲ್ಲ ನೀನೇ ಹಾಲ್ ತಕೊಂಬಂದು ನೀನೇ ಕಾಪಿ ಕಾಸ್ಕೊಡು ಅಂತ ಹೇಳ್ತಾ ಇದ್ದಾರೆ ಅತ್ತೆ. ಹಾ ಪೂಜೆ ಮಾಡ್ಬೇಕು, ಅದಕ್ಕೆ ನೆಲ ಒರೆಸ್ತೀನಿ ಬೇಗ ಬೇಗ, ಅಷ್ಟೊತ್ತಿಗೆ ನೀವು ಹಾಲ್ ತರೋ ಅಷ್ಟರಲ್ಲಿ ಅಂತಂದ್ರೆ ಎದ್ದು ಹೋಗಂಗಿಲ್ಲ, ಅವಾಗ್ಲಿಂದ ನಾ ಕೂತ್ಕೊಂಡೇ ಹೇಳ್ತಾ ಇದ್ದಾರೆ. ಹಾ ಸರಿ ಆಯ್ತು ಬಿಡಿ, ನಾನೇ ಹಾಲ್ ತಗೊಂಬಂದು ಕಾಸ್ತೀನಿ, ನೀವು ನೆಲ ಒರೆಸಿ ಅಷ್ಟೇನೆ. ಸರಿ ಅಮ್ಮ, ಹಂಗೆ ಮಾಡಿ ಶ್ರೀದೇವಿ, ಹೋಗು ನೀನು ಒಂದು ಲೋಟನ ಆ, ತಾಲಿನ ಯಾತನ್ ತಗೊಂಡೋಗಿ ಹಾಲು ಒರೆಸ್ಕೊಂಬರ್ಗು, ಅವಳು ಹೋಗಿ ನೆಲ ಎಲ್ಲ ಒರೆಸ್ಕೆ ಬರ್ತಾಳೆ ಅಚ್ಚುಕಟ್ಟಾಗಿ. ಮತ್ತೆ ನಾನು ಹೋಗಿ ಹಾಲು ತತ್ತೀನಿ. ಇನ್ನ ದೇವ್ರ ಮನೆ, ಅಡಿಗೆ ಮನೆ ಯಾವುದು ಒರೆಸಿಲ್ಲ, ಎಲ್ಲ ಒರೆಸ್ಕೊಂಬನ್ನಿ. ಎಲ್ಲ ಅದೆಲ್ಲ ಆದ್ಮೇಲೆ ಇದನ್ನು ಪಡ್ಸಾಲೇನು ಒರೆಸ್ಬೇಕು, ಎಲ್ಲ ಒರೆಸ್ಬಿಡಿ. ನಾನು ಹಾಲು ತಕೊಂಬಂದು ಕಾಪಿ ಕಾಸ್ತೀನಿ. ನೀವು ಇನ್ನು ಯಾವ್ದು ಒರೆಸಿಲ್ವಾ? ಇದೆಲ್ಲ ನಾನು ಒರೆಸ್ಬೇಕಾ? ಮತ್ತೆ ನೀವೇ ತಾನೇ ಹಾಲು ತಕೊಂಬರೋಗು ಅಂತ ಹೇಳ್ತಾ ಇರೋದು. ನಾನು ಹೋಗಿ ಹಾಲು ತಂದು ಕಾಪಿ ಕಾಸ್ತೀನಿ, ನೀವು ನೆಲ ಒರೆಸ್ಬಿಡಿ. ಹಾ ಬರ್ತೀನಿ ಹೋಗಿ.
ಹೋಗೆ ಜಲ್ದಿ ಜಲ್ದಿ ನೆಲ ಒರೆಸ್ಬಿಡು ಹೋಗಿ, ಎದ್ದೋಗು. ಇನ್ನ ಏನು ಕುಕ್ಕೊಂಡು ನೋಡ್ತಾ ಇದ್ಯಾ?
ಅಷ್ಟೇ, ಅವಳಿಗೆ ಅತ್ತೆ ಗಂಡ ಯಾರಾದ್ರೂ ಬರ್ಲಿ ಹೇಳು, ಎದ್ಬೇ ಎದ್ದಾಳ್ಬೇಕು ಮಂಗೆ ಎಲ್ಲ ಕುಕ್ಕಂಡಿತಾಗೆ ಮಾತಾಡ್ತಾಳೆ ಎಲ್ಲ. ಎದ್ದು ಹೋಗಿ ಒರೆಸ್ಕೊಂಬರೋಕ್ ಜಲ್ಜಲ್ದು. ಅಯ್ಯೋ ದೇವ್ರಿ, ಎಲ್ಲ ನಾನು ಒರೆಸ್ಬೇಕಾ? ಅಯ್ಯೋ ಹಾಲು ತಗೊಂಬರೋದೇ ವಾಸಿ ಆಗಿತ್ತೇನಪ್ಪ. ಈಗ ಬಕ್ಕೆಂಡು ಯಾರಪ್ಪನೆಲ್ಲ ಒರೆಸ್ಕೊಂಬರ್ತಾರೆ, ಸೊಂಟೆಲ್ಲ ಹಿಡ್ಕೊಂಡಂಗಾಗುತ್ತೆ. ಅಯ್ಯೋ ನಾನು ನೋಡು ಹೋಗ ಹಾಲು ಒರೆಸ್ಕೊಂಬಂದ್ರು ಬರ್ಬೋದಾಗಿತ್ತು. ನನ್ನ ಗಂಡ ಮತ್ತೆ ಇವಾಗ ನನ್ನಂತೂ ನೆಲ ಒರೆಸ್ತಾ ಇದ್ರೆ ಸುಮ್ಮನೆ ಬಿಡಲ್ಲ ಅನ್ಸುತ್ತೆ. ಏನು ಮಾಡೋದು? ಇನ್ನ ಏನು ಯೋಚನೆ ಮಾಡ್ತಿದ್ದೀಯೇ? ಹೋಗು ನೆಲ ಒರೆಸ್ಕೊಬರಕ್ ಜಲ್ ಜಲ್ದು. ಬಾರೋ ಗೋವಿಂದ, ಬಾ ಕುಕ್ಕ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.